ಜೆಡಿಎಸ್ ವರಿಷ್ಠ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಯಾವ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಎಂಬ ಪ್ರಶ್ನೆಗೆ ಬೆಂಗಳೂರು ಉತ್ತರದಿಂದ ಸ್ಪರ್ಧಿಸುವ ಸಾಧ್ಯತೆಯೇ ಹೆಚ್ಚು ಎನ್ನುತ್ತಿವೆ ಮೂಲಗಳು. ಆದರೆ ಪಕ್ಷದೊಳಗೆ ಹಲವು ಮುಖಂಡರಿಗೆ ಅಸಮಾಧಾನ ಇರೋದ್ರಿಂದ ಈಗಿನ ಪರಿಸ್ಥಿತಿ ಹೇಗೆ ಸಂಭಾಳಿಸುತ್ತಾರೋ ಎಂಬ ಪ್ರಶ್ನೆಯೇ ದೊಡ್ಡದಾಗಿದೆ. ಉದಾಹರಣೆಗೆ ನೋಡಿ, ವಿಧಾನ ಪರಿಷತ್ ಸದಸ್ಯರಾದ ಟಿ ಎ ಶರವಣ ಆರ್ಯ ವೈಶ್ಯ ಸಮಾಜದವರು. ಜೆಡಿಎಸ್ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬಂದರೆ ಸಚಿವರೇ ಆಗುತ್ತಾರೆ ಎಂಬ ಪರಿಸ್ಥಿತಿ ಇತ್ತು. ಆದರೆ ಮೈತ್ರಿ ಸರ್ಕಾರ ಬಂತು. ಸಚಿವ ಸ್ಥಾನ ಸಿಗುವುದು ಅನುಮಾನ ಎಂಬುದು ಸ್ವತಃ ಶರವಣ ಅವರಿಗೆ ಖಾತ್ರಿಯಾದಾಗ ತಾವೇ ಸುಮ್ಮನಾದ್ರು. ಆನಂತರ ಸರ್ಕಾರದ ಮುಖ್ಯ ಸಚೇತಕ ಹುದ್ದೆಯೋ ಅಥವಾ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯಾಗಿಯೋ ತಮ್ಮನ್ನ ನೇಮಿಸಬಹುದು ಎಂಬುದು ಶರವಣ ನಿರೀಕ್ಷೆಯಾಗಿತ್ತು. ಆದರೆ ಅದು ಯಾವುದೂ ಆಗ್ಲಿಲ್ಲ. ಮೂಲಗಳ ಪ್ರಕಾರ ಶರವಣ ಅವರು ದೇವೇಗೌಡರ ಬಳಿಯೇ ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ನಾನು ಒಳಗೊಂಡಂತೆ ಇಡೀ ಕುಟುಂಬ ನಿನ್ನ ಜೊತೆಗಿದೆ, ನೀನು ಮನೆ ಮಗ ಇದ್ದಂತೆ, ನಿನಗೆ ಸ್ಥಾನ ಸಿಕ್ಕೇ ಸಿಗುತ್ತದೆ, ನಿನ್ನ ಹೆಸರನ್ನ ಕೂಡ ಕುಮಾರಸ್ವಾಮಿಗೆ ಕಳುಹಿಸಿದ್ದೀನಿ ಎಂದು ದೇವೇಗೌಡರು ಹೇಳುತ್ತಾರೆ. ಆದ್ರೆ ಶರವಣ ಅವರಿಗೆ ಯಾವ ಹುದ್ದೆಯೂ ಸಿಕ್ಕಿಲ್ಲ. ಇಂದಿರಾ ಕ್ಯಾಂಟೀನ್ಗೂ ಮುಂಚೆ ಹನುಮಂತನಗರದಲ್ಲಿ ಶುರು ಮಾಡಿದ ಅಪ್ಪಾಜಿ ಕ್ಯಾಂಟೀನ್ನಲ್ಲಿ ಮಾತ್ರ ನಿತ್ಯವೂ ಕಡಿಮೆ ದರದಲ್ಲಿ ಆಹಾರ ವಿತರಿಸುವುದು ನಿಂತಿಲ್ಲ. ಇದು ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಶರವಣ ಅವರು ಯಾವುದೇ ಪ್ಯಾನೆಲ್ ಡಿಸ್ಕಷನ್ ನಲ್ಲೂ ಕಾಣಿಸ್ಕೊಳ್ತಿಲ್ಲ. ಮುನಿಸು ಅಂದುಕೊಳ್ಳಬೇಕೋ ಅಥವಾ ಇದೆಲ್ಲ ಸಹಜ ಎಂದುಕೊಳ್ಳಬೇಕೋ ಗೊತ್ತಾಗೋದಿಲ್ಲ. ಏಕೆಂದ್ರೆ ದೇವೇಗೌಡರ ಕುಟುಂಬಕ್ಕೂ ಶರವಣ ಅವರಿಗೂ ಇರುವ ನಂಟು ಎಲ್ಲರಿಗೂ ಗೊತ್ತಿರುವಂತದ್ದು. ಆದ್ರೆ ಅವರು ಹೋದಲ್ಲಿ ಬಂದಲ್ಲಿ ಸಮುದಾಯದ ಕಾರ್ಯಕ್ರಮಗಳಲ್ಲಿ ನಿನಗೆ ಕೈ ಕೊಟ್ರೇನಪ್ಪ ಎಂಬ ಪ್ರಶ್ನೆ ಬರುತ್ತಿದೆ. ಪಕ್ಷದ ಬಗ್ಗೆ ಯಾವುದೇ ಮಾಹಿತಿ ಬೇಕೆಂದರೆ ಫೋನಲ್ಲಿ ಸಿಕ್ಕುತ್ತಿದ್ದ ಶರವಣ ಕೂಡ ತಣ್ಣಗಾದಂತೆ ಅನಿಸುತ್ತಿದೆ. ಇನ್ನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆಯಲ್ಲಿ ನಿಂತು ಸೋತ ಮಧು ಬಂಗಾರಪ್ಪ ಅವರದ್ದು ಕೂಡ ಅದೇ ಕತೆ. ಅವರಿಗೆ ಈ ಬಾರಿ ಕೂಡ ಚುನಾವಣೆಗೆ ನಿಲ್ಲಬೇಕಾ ಎಂಬುದೊಂದು ಪ್ರಶ್ನೆ ಇದೆ. ಜೊತೆಗೆ ಪಕ್ಷದಿಂದ ತಮಗೆ ಒಂದು ಸ್ಥಾನಮಾನ ಹುದ್ದೆ ಸಿಗಲಿಲ್ಲ ಎಂಬ ಅಸಮಾಧಾನವೂ ಇದೆ ಎಂದು ಅವರ ಆಪ್ತ ಮೂಲಗಳು ಅಲ್ಲಲ್ಲಿ ಖಾಸಗಿಯಾಗಿ ಹೇಳಿಕೊಳ್ಳುತ್ತವೆ. ಪಕ್ಷದೊಳಗೆ ಸಮಾನ ದುಃಖಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರುವ ವೇಳೆ ಇದ್ದ ಉತ್ಸಾಹ, ಭರವಸೆ ಈಗ ಇಳಿದು ಹೋಗಿದೆ. ದೇವೇಗೌಡರ ಬಳಿ ಇದನ್ನೆಲ್ಲ ಹೇಳ್ಕೊಂಡ್ರೆ ಕುಮಾರಸ್ವಾಮಿಗೆ ಅದೇನು ಒತ್ತಡವೋ ಗೊತ್ತಾಗುತ್ತಿಲ್ಲ ಎನ್ನುತ್ತಾರೆ. ಇನ್ನು ಸ್ವತಃ ಕುಮಾರಸ್ವಾಮಿ ಅವರನ್ನ ಕೇಳಿದ್ರೆ ನಮ್ಮ ಪಾಲಿನ ನಿಗಮ ಮಂಡಳಿ ಸ್ಥಾನಗಳು ಇನ್ನೂ ಉಳಿದಿವೆ, ಆ ಸಂದರ್ಭದಲ್ಲಿ ಖಂಡಿತ ಗುರುತಿಸುವುದಾಗಿ ಹೇಳುತ್ತಾರೆ. ಬಸವರಾಜ ಹೊರಟ್ಟಿ ಅವರ ಸ್ಥಿತಿ ಎಲ್ಲರಿಗೂ ಗೊತ್ತಿರುವಂತದ್ದೇ. ಸಾರ್ವಜನಿಕವಾಗಿಯೇ ತಮ್ಮ ನೋವನ್ನ ಹೊರಹಾಕಿ ಕಣ್ಣೀರು ಹಾಕಿದ್ದರು. ಜೆಡಿಎಸ್ನಲ್ಲಿರುವ ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕರು ಬಸವರಾಜ ಹೊರಟ್ಟಿ. ತಾವು ಬಯಸಿದ ಹುದ್ದೆಯಿಂದ ಕೆಳಗೆ ಇಳಿದಾಗ ಅಕ್ಷರಶಃ ಕಣ್ಣೀರಾದರು. ಈ ಮಧ್ಯೆ ಉತ್ತರ ಕರ್ನಾಟಕದ ಬಗ್ಗೆ ಕುಮಾರಸ್ವಾಮಿಯವರ ಹೇಳಿಕೆಗಳಿಂದ ಎಂಥ ಡ್ಯಾಮೇಜ್ ಆದ್ರೂ ಸಂಭಾಳಿಸುವಂತ ಹೊರಟ್ಟಿ ಕೊನೆಗೆ ಕಾಂಗ್ರೆಸ್ ವಿರುದ್ಧ ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಏನಾದ್ರೂ ಪ್ರಯೋಜನ ಆಯ್ತಾ ಅಂತ ನೋಡಿದ್ರೆ ಏನೇನೂ ಇಲ್ಲ.
ಹೀಗೆ ಜೆಡಿಎಸ್ನಲ್ಲಿನ ಅಸಮಾಧಾನಿತರ ಸಂಖ್ಯೆ ಹಾಗೂ ಅವರ ಅಸಮಾಧಾನಕ್ಕೆ ಕಾರಣಗಳು ಬೆಳೆಯುತ್ತಾ ಹೋಗುತ್ತದೆ. ಎಷ್ಟೋ ಕಡೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ಚುನಾವಣೆ ಎದುರಿಸುತ್ತಿರುವುದಕ್ಕೆ ಆಕ್ಷೇಪಗಳು ಕೇಳಿಬರ್ತಿವೆ. ಈ ಮಧ್ಯೆ ದೇವೇಗೌಡರು ಬೆಂಗಳೂರು ಉತ್ತರದಿಂದಲೇ ಸ್ಪರ್ಧಿಸುವ ಸಾಧ್ಯತೆ ಹೆಚ್ಚು. ಹೆಚ್ಚೆಂದ್ರೆ ಇನ್ನೆರಡು ದಿನದಲ್ಲಿ ಆ ಬಗ್ಗೆ ಘೋಷಣೆ ಆಗಲಿದೆ ಎಂಬುದು ಪಕ್ಷದ ಒಳಗಿನ ಮಾಹಿತಿ. ಈ ಮಧ್ಯೆ ಹಾಸನ ಲೋಕಸಭಾ ಕ್ಷೇತ್ರದಿಂದ ಪ್ರಜ್ವಲ್ ರೇವಣ್ಣ ಸ್ಪರ್ಧೆ ಮಾಡಿದ್ರೆ ಜೆಡಿಎಸ್ಗೆ ಗೆಲುವು ಕಷ್ಟ ಆಗಬಹುದು ಎನ್ನುವವರು ಕೂಡ ಇದ್ದಾರೆ. ಮಾಜಿ ಸಚಿವ ಕಾಂಗ್ರೆಸ್ ಮುಖಂಡ ಎ ಮಂಜು ಅಂತವರು ಪ್ರಜ್ವಲ್ ಸ್ಪರ್ಧೆಗೆ ಪ್ರಬಲ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆ ಫಲಿತಾಂಶದ ಆಧಾರದಲ್ಲಿ ಹೇಳೋದಾದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಹಾಗೂ ಗೆಲುವು ಎರಡೂ ಸಲೀಸಾಗಬೇಕಿತ್ತು. ಆದ್ರೆ ಅಲ್ಲೂ ಸುಮಲತಾ ಅಂಬರೀಶ್ ಅವರ ಪ್ರವೇಶದಿಂದ ಜಿದ್ದಾಜಿದ್ದಿ ಪೈಪೋಟಿ ಕಾಣಿಸಿಕೊಳ್ಳಬಹುದು. ಹೀಗೆ ಯಾವ ಕ್ಷೇತ್ರಗಳಲ್ಲಿ ಜೆಡಿಎಸ್ ಗೆಲ್ಲುವ ಸಾಧ್ಯತೆ ಇದೆಯೋ ಅಲ್ಲೆಲ್ಲ ಸಮಸ್ಯೆಗಳು ಎದ್ದು ನಿಂತಿವೆ. ಇವೆಲ್ಲವನ್ನ ಮೀರಿ ದೇವೇಗೌಡರು ಕುಮಾರಸ್ವಾಮಿ ಏನು ಮಾಡಬಹುದು ಎಂಬ ಕುತೂಹಲ ಇದ್ದೇ ಇದೆ.